ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಕಾಲೇಜು ಶಿಕ್ಷಣ ಇಲಾಖೆಯ ಡಿಜಿಟಲ್ ಇ ಕಲಿಕೆಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಈ ದಿನದ ತರಗತಿಯಲ್ಲಿ ದ್ವಿತೀಯ BCA ಮೂರನೇ ಸೆಮಿಸ್ಟರ್ ಕನ್ನಡ ಭಾಷೆ ಪಠ್ಯದಲ್ಲಿನ ಘಟಕ 4ರ ಸಂಕೀರ್ಣ ಲೇಖನಗಳು ವಿಭಾಗದಲ್ಲಿನ ಹೊಸಗನ್ನಡ ಅಭ್ಯಾಸ ಕ್ರಮ ಡಾಕ್ಟರ್ ಅಮೃತಾ ಆರ್. ಕಟಕೆ ಅವರು ಬರೆದಿರುವಂತ ಈ ಲೇಖನದ ವಿಶ್ಲೇಷಣೆಯನ್ನ ನೋಡೋಣ. ಲೇಖನದ ವಿಶ್ಲೇಷಣೆಗಿಂತ ಮೊದಲು ಈ ಲೇಖನವನ್ನ ಬರೆದಿರುವಂತ ಲೇಖಕಿಯ ಪರಿಚಯವನ್ನ ನಿಮಗೆ ಮಾಡಿಕೊಡ್ತೀನಿ. ಅಮೃತಾ ಆರ್. ಕಟಕೆ. ಅಮೃತಾ ಆರ್. ಕಟಕೆ ಅವರು ಜನವರಿ 10, 1968ರಲ್ಲಿ ಗುಲ್ಬರ್ಗಾದಲ್ಲಿ ಜನಿಸಿದ್ರು. ಇವರು ಮೂಲತಃ ಗುಲ್ಬರ್ಗಾದವರು. ಇವರು ಕರ್ನಾಟಕ ಸರ್ಕಾರದ ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿಗೆ ಒಳಪಡುವಂತ ಅನೇಕ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ, ಸಹ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಪ್ರಸ್ತುತ ಇವರು ಗುಲ್ಬರ್ಗಾ ಜಿಲ್ಲೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಹ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮತ್ತು ಇವರು ಉನ್ನತ ಶಿಕ್ಷಣದ ಅನೇಕ ಸಂಶೋಧನಾ ವಿದ್ಯಾರ್ಥಿಗಳಿಗೆ PhD ಮಾರ್ಗದರ್ಶಕರಾಗಿದ್ದಾರೆ. ಇವರ ಮಾರ್ಗದರ್ಶನದಲ್ಲಿ ಸುಮಾರು 8 ವಿದ್ಯಾರ್ಥಿಗಳು PhD ಅಧ್ಯಯನವನ್ನ ಮಾಡ್ತಿದ್ದಾರೆ ಅನ್ನೋ ಮಾಹಿತಿನೂ ಕೂಡ ಇದೆ. ಇವರ ಪ್ರಕಟಿತ ಕೃತಿಗಳನ್ನ ತಿಳ್ಕೊಳ್ಳೋದಾದ್ರೆ, ರೇಡಿಯೋ ನಾಟಕಗಳು ಅಂತ ಹೇಳಿ ಒಂದು ಪುಸ್ತಕವನ್ನ ಇವರು ರಚಿಸಿದ್ದಾರೆ. ಹೈದರಾಬಾದ್ ಕರ್ನಾಟಕ ನಾಟಕ ಸಾಹಿತ್ಯ ಎಂಬ ಇನ್ನೊಂದು ಪುಸ್ತಕವೂ ಕೂಡ ಇವರಿಂದ ರಚನೆಯಾಗಿದೆ. ಸಂಸ್ಕೃತಿ ಚಿಂತನೆಯಲ್ಲಿ ಬೋವಿ ಒಡ್ಡರ ಸಂಸ್ಕೃತಿಯಲ್ಲಿ ಮಹಿಳೆ ಎಂಬ ಪುಸ್ತಕವನ್ನು ಕೂಡ ಇವರು ರಚಿಸಿದ್ದಾರೆ. ಸಾಹಿತ್ಯ ಸಂಗಮ ಅನ್ನೋದು ಇವರ ಲೇಖನಗಳ ಸಂಗ್ರಹ. ಆಯ್ದ ಸಣ್ಣ ಕಥೆಗಳನ್ನ ಇವರು ಸಂಪಾದನೆ ಮಾಡಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಸಾಮಾಜಿಕ ಚಳುವಳಿಗಳಲ್ಲೂ ಪ್ರಗತಿಪರ ಚಳುವಳಿಗಳಲ್ಲೂ ಇವರು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ದಲಿತ ಬಂಡಾಯ ಸಾಹಿತ್ಯ ಸಂಘಟನೆಯ ಸಂಚಾಲಕಿಯಾಗಿಯೂ ಕೂಡ ಇವರು ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಲೇಖಕಿಯ ಪರಿಚಯಕ್ಕೆ ನಿಮಗೆ ನೀಡಿದಂತ ಮಾಹಿತಿಯನ್ನ ಬುಕ್ ಬ್ರಹ್ಮ ಜಾಲತಾಣದಿಂದ ನಾನು ಪಡ್ಕೊಂಡಿದ್ದೀನಿ. ಇನ್ನು ಈ ಹೊಸಗನ್ನಡ ಅಭ್ಯಾಸ ಕ್ರಮದ ಲೇಖನದ ಆಶಯವನ್ನ ನೋಡೋಣ. ಈ ಲೇಖನ ನಿಮ್ಗಾಗ್ಲೇ ತಿಳಿಸಿದ ಹಾಗೆ ನಿಮ್ಮ ಪಠ್ಯದಲ್ಲಿರುವಂತ ಸಂಕೀರ್ಣ ಲೇಖನಗಳು ವಿಭಾಗದಲ್ಲಿ ಮೊದಲನೇ ಲೇಖನ. ಪ್ರಸ್ತುತ ಈ ಲೇಖನ ಭಾಷೆ, ಅದರಲ್ಲೂ ಕೂಡ ಕನ್ನಡಿಗರ ಅಸ್ಮಿತೆಯಾಗಿರುವಂತಹ ಕನ್ನಡ ಭಾಷೆಗೆ ಇರುವಂತ ಸಾಧ್ಯತೆಗಳು ಮತ್ತು ಈ ಜಾಗತಿಕ ತಂತ್ರಜ್ಞಾನದ ಯುಗದಲ್ಲಿ ಕನ್ನಡ ಭಾಷೆಗೆ ಇರುವಂತಹ ಸವಾಲುಗಳು ಇವುಗಳನ್ನ ತಿಳಿಸ್ಕೊಡುತ್ತೆ. ಪ್ರಸ್ತುತ ಈ ಲೇಖನ ಪ್ರತಿಯೊಂದು ಜನಾಂಗ ಮತ್ತು ಪ್ರದೇಶವೊಂದರ ಇತಿಹಾಸ, ಸಾಹಿತ್ಯ, ಸಂಸ್ಕೃತಿಯ ಬಹುಮುಖ್ಯ ವಾಹಕವಾಗಿರುವಂತಹ ಭಾಷೆಯೊಂದಕ್ಕೆ ಜಾಗತೀಕರಣದ ಈ ಆಧುನಿಕ ಯುಗದಲ್ಲಿ ಅತ್ಯಗತ್ಯವಾಗಿ, ಬಹಳ ಅನಿವಾರ್ಯವಾಗಿ ಬೇಕಾಗಿರುವಂತಹ ಗಣಕೀಕೃತ ತಂತ್ರಜ್ಞಾನ ಮತ್ತು ಅದರ ಸ್ವರೂಪಕ್ಕೆ ಅನುಗುಣವಾದ ಹೊಸ ಬಗೆಯ ಅಭ್ಯಾಸ ಕ್ರಮದ ಸಾಧ್ಯತೆಯ ಬಗ್ಗೆ ಬೆಳಕು ಚೆಲ್ಲುತ್ತೆ. ಅಂದ್ರೆ ಈ ಜಾಗತಿಕ ಯುಗದಲ್ಲಿ ಭಾಷೆಯೊಂದು ಉಳಿಬೇಕಾದ್ರೆ, ಭಾಷೆಯೊಂದು ತನ್ನ ಅಸ್ತಿತ್ವವನ್ನ ಗಳಿಸ್ಕೊಳ್ಬೇಕಾದ್ರೆ ಅದು ಈ ತಂತ್ರಜ್ಞಾನದ ಜೊತೆಗೇನೆ ಸಾಗಬೇಕಾದಂತ ಅನಿವಾರ್ಯತೆಯನ್ನ ಈ ಲೇಖನ ತಿಳಿಸುತ್ತೆ. ಭಾಷೆಯೊಂದು ನಿರಂತರವಾದ ಚಲನಶೀಲ ಕಾಲದಲ್ಲಿ ಉಳಿಯಬೇಕಾದ್ರೆ ಆಯಾ ಕಾಲದ ಸ್ಥಿತ್ಯಂತರಗಳು, ನಿತ್ಯ ನೂತನ ಪಲ್ಲಟಗಳ ಜೊತೆಗೆ ಅನುಸಂಧಾನ ಮಾಡ್ತಾನೆ ಇರಬೇಕಾಗತ್ತೆ. ಭಾಷೆ ಯಾವಾಗ್ಲೂ ಕೂಡ ಅದು ಸ್ಥಾವರ ರೂಪಿಯಲ್ಲ, ಅದು ನಿರಂತರವಾಗಿ ಚಲನಶೀಲ ಆಗ್ತಾ ಇರುತ್ತೆ. ಯಾಕೆ ಅಂದ್ರೆ ನಾವು ಬದುಕುತ್ತಿರುವಂತ ಬದುಕು, ನಮ್ಮ ಕಾಲ, ಇದು ಕೂಡ ಬದಲಾಗ್ತಾನೆ ಇರುತ್ತೆ. ಬದಲಾವಣೆಗೆ ತಕ್ಕಂತೆನೆ ಭಾಷೆಯು ಕೂಡ ತನ್ನ ಸ್ವರೂಪವನ್ನ, ತನ್ನ ಲಕ್ಷಣವನ್ನ ಅದು ಕೂಡ ಬದಲಾಯಿಸ್ಕೊಳ್ತಾನೆ ಸಾಗತ್ತೆ. ಇದು ಕನ್ನಡ ಭಾಷೆ ಈ ರೀತಿಯ ಸ್ಥಿತ್ಯಂತರಗಳ ಜೊತೆ ಜೊತೆಗೇನೆ ನಿತ್ಯ ನೂತನವಾಗಿರುವಂತಹ ಪಲ್ಲಟಗಳು, ಸವಾಲುಗಳ ಜೊತೆಗೇನೆ ಅನುಸಂಧಾನ ಮಾಡ್ತಾ ತನ್ನ ಜಾಯಮಾನಕ್ಕೆ, ತನ್ನ ಅಸ್ಮಿತೆಗೆ, ತನ್ನ ಐಡೆಂಟಿಟಿಗೆ ಯಾವುದೇ ರೀತಿಯಲ್ಲಿ ಧಕ್ಕೆ ಆಗದೆ ಇರೋ ರೀತಿ ತನ್ನ ಅನನ್ಯತೆಯನ್ನ ಉಳಿಸ್ಕೊಳ್ಬೇಕಾದ್ರೆ ಅದು ಬದಲಾಯಿಸಿ ಈ ಹೊಸ ಬದಲಾವಣೆಗಳಿಗೆ ತೆರ್ಕೊಳ್ತಾನೆ ತನ್ನ ವೈಶಿಷ್ಟ್ಯತೆಯನ್ನ ಉಳಿಸ್ಕೊಂಡು ಹೋಗುವಂತ ಒಂದು ಅನನ್ಯತೆಯನ್ನ ಈ ಲೇಖನದಲ್ಲಿ ಅಭಿವ್ಯಕ್ತಿಸಲಾಗಿದೆ. ಅದರಲ್ಲೂ ಕೂಡ ಕನ್ನಡಿಗರ ನುಡಿ ಮತ್ತು ಕನ್ನಡಿಗರ ಅಸ್ಮಿತೆಯಾದಂತಹ ಕನ್ನಡ, ಕನ್ನಡ ಸಾವಿರಾರು ವರ್ಷಗಳ ಇತಿಹಾಸ ಪರಂಪರೆ ಇರುವಂತಹ ನಮ್ಮ ಭಾಷೆ ಕನ್ನಡ. ಈ ಭಾಷೆಯು ಕೂಡ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಜಾಗತೀಕರಣದ ತೆಕ್ಕೆಯಲ್ಲಿ ಕೊನೆಯುಸಿರೆಳೆಯದೆ ಉಳಿದು ಇನ್ನು ಬಾಳಬೇಕಾಗಿರುವಂತಹ ಹೊಸ ಪೀಳಿಗೆಯ ಆಶೋತ್ತರಗಳಿಗೆ ಸ್ಪಂದಿಸಬೇಕಾದಂತಹ ಅನಿವಾರ್ಯತೆಯನ್ನ, ಅದರ ಮಾರ್ಗೋಪಾಯಗಳನ್ನ ಈ ಲೇಖನದಲ್ಲಿ ವಿಶ್ಲೇಷಿಸಲಾಗಿದೆ. ಧನ್ಯವಾದಗಳು.